ಡ್ರೋನ್ ಪ್ರತಾಪ್ ಅವರಿಗೆ ಇದೇ ಒಂದು ಸ್ಕೂಟರ್ ಸಿಕ್ಕಿರೋದು, ಬೌನ್ಸ್ ಯೆಲ್ಲೋ ಕಲರ್ ಸ್ಕೂಟರ್. ಆದ್ರೆ ಇದನ್ನು ಕೂಡ ಈಗ ದಾನ ಮಾಡಿದ್ದಾರೆ ಡೆಲಿವರಿ ಬಾಯ್ಗೆ. ಯಾರಿಗೆ ಇದು ನೆಸೆಸಿಟಿ ಇರುತ್ತೆ, ಯಾರು ಕಷ್ಟದಲ್ಲಿರ್ತಾರೆ ಅಂತ ಒಂದು ಬಡವ ಡೆಲಿವರಿ ಬಾಯ್ಗೆ ಹುಡುಕಿ ದಾನ ಮಾಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಸೊ ಒಂದು ಎರಡು ಮೂರು ದಿನಗಳಾಯಿತು, ಒಂದು ತಡವಾಗಿ ಬೈಕ್ ಒಂದು Prathap ಅವರ ಕೈ ಸೇರ್ತು. Prathap ಅವರು ಬೇರೆ ಬೇರೆ ಕಡೆ ಬ್ಯುಸಿ ಆಗಿರ್ತಾರೆ ಶೂಟಿಂಗ್ನಲ್ಲಿ ಭಾಗಿಯಾಗೋಕ್ಕೆ. ಆ ಒಂದು ಟೈಮ್ನಲ್ಲೂ ಕೂಡ Prathap ಅವರು ಒಂದು ಬೈಕನ್ನು ತಗೋತಾರೆ, ಒಂದು ರೌಂಡ್ ಹೊಡಿತಾರೆ. ನಂತರದಲ್ಲಿ ಎಲ್ಲ ಕರೆಕ್ಟಾಗಿ ಹುಡುಕಿ ಪತ್ತೆ ಮಾಡಿ ಜೆನ್ಯೂನ್ ಆಗಿರುವಂಥ ಒಂದು ಬಡವನಿಗೆ, ಒಂದು ಡೆಲಿವರಿ ಬಾಯ್ಗೆ ಒಂದು ಬೈಕನ್ನು ಗಿಫ್ಟ್ ಆಗಿ ಕೊಟ್ಬಿಟ್ಟಿದ್ದಾರೆ, ಒಂದು ದಾನವನ್ನಾಗಿ ಮಾಡಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ Prathap. Prathap ಅವರ ಒಂದು ಒಳ್ಳೆ ಒಳ್ಳೆ ಗುಣ ನೋಡಿ ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ಕೊಟ್ಟ ಮಾತಿನಂತೆ ಈಗ ಬೈಕನ್ನು ಕೂಡ ಕೊಟ್ಬಿಟ್ಟಿದ್ದಾರೆ, ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಟ್ಟಿದ್ದಾರೆ, ದಾನ ಮಾಡಿದ್ದಾರೆ. ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಪಡ್ತಾರೆ, ಆಲ್ the best ಅಂತ ಚಪ್ಪಾಳೆ ತಟ್ತಾರೆ, ಶಬಾಷ್ ಅಂತಾರೆ. ಯಾಕೆಂದ್ರೆ Prathap ಅವರು ಸುದೀಪ್ ಸರ್ ಮುಂದೆ ಹೇಳಿದ್ರು, ನನಗೆ ದುಡ್ಡು ಬೇಡ, ಟ್ರೋಫಿ ಬೇಕು ಅಂತ. ದುಡ್ಡೇನಾದ್ರೂ ಬಂದಿದ್ರು ಕೂಡ ನಾನು ಅದನ್ನ ಕೊಟ್ಟು ಬಿಡುತ್ತಿದ್ದೆ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಅದೇ ರೀತಿ ದಾನವನ್ನ ಮಾಡೋಕ್ಕೆ ಮುಂದಾಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಒಳ್ಳೆ ನಿರ್ಧಾರವನ್ನ ಆಗಾಗ ತೆಗೆದುಕೊಳ್ತಾರೆ Prathap ಅವರು, ಅದಕ್ಕೆ ಎಲ್ಲರೂ ಕೂಡ ಮೆಚ್ಚೋದು.